ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, NT ಸ್ಕ್ಯಾನ್ ಯಾವ ತಿಂಗಳಲ್ಲಿ ಮಾಡಿಸ್ಬೇಕು, ಈ ಸ್ಕ್ಯಾನಿಂಗಿಂದ ನಮಗೆ ಏನೆಲ್ಲ ತಿಳ್ಕೊಬೋದು ಅಂತ. ವಿಡಿಯೋನ ಎಂಡ್ ತನಕ ನೋಡಿ, ಯಾರು ಮಿಡ್ಲಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ NT ಸ್ಕ್ಯಾನ್ ಯಾವಾಗ ಮಾಡಿಸ್ಬೇಕು? ಈ NT ಸ್ಕ್ಯಾನನ್ನು 3 ತಿಂಗಳೊಳಗಡೆನೆ ಮಾಡಿಸ್ಬೇಕು. ಅಂದರೆ 11ರಿಂದ 14 ವಾರದೊಳಗಡೆನೆ ಈ ಸ್ಕ್ಯಾನ್ ಮಾಡಿಸ್ಬೇಕು. ಅಕಸ್ಮಾತ್ ನೀವು ಬೇಗ ಮಾಡಿಸೋದು ಇಲ್ಲ ನಮ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂದ್ರೆ ಲೇಟಾಗಿ ಮಾಡಿಸೋದು ಮಾಡಿದರೆ ನಿಮಗೆ ಸರಿಯಾದ ರಿಪೋರ್ಟ್ ಸಿಗೋಲ್ಲ. ಸೊ ಹಾಗಾಗಿ ನೀವು 11ರಿಂದ 14 ವಾರದೊಳಗಡೆನೆ ಈ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ. ಮೊದಲನೇದಾಗಿ NT ಅಂದರೆ ನ್ಯೂಚಲ್ ಟ್ರಾನ್ಸ್ಪರೆನ್ಸಿ ಅಂದರೆ ಮಗುವಿನ ಕುತ್ತಿಗೆ ಹಿಂಭಾಗದಿಂದ ಒಂದು ನೀರಿನ ಕಲೆಕ್ಷನ್ ಇರುತ್ತೆ. ಈ ಕಲೆಕ್ಷನ್ ಸರಿಯಾಗಿದೆಯಾ, ಏನಾದರೂ ಕ್ರೋಮೋಸೋನಲ್ ಅಬ್ನಾರ್ಮಲಿಟೀಸ್ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೆ ಈ ಸ್ಕ್ಯಾನ್ ಮಾಡಿಸ್ತಾರೆ. ಕ್ರೋಮೋಸೋನಲ್ ಅಬ್ನಾರ್ಮಲಿಟೀಸ್ ಅಂದರೆ ಮಗುವಿನ ತಲೆ ಚಿಕ್ಕದಾಗಿರೋದು, ಇಲ್ಲ ದೊಡ್ಡದಾಗಿರೋದು, ಇಲ್ಲ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು. ನಂತರ ಮಗುವಿನ ಮೂಗು ಬೋನ್, ನೋಸಲ್ ಬೋನ್ ಅದು ಯಾವ ಥರ ಬೆಳವಣಿಗೆ ಹೊಂದಿದೆ, ಆಮೇಲೆ ಬ್ಯಾಕ್ ಬೋನಲ್ಲಿ ಮೂಳೆಗಳು ಸರಿಯಾಗಿ ಬಂದಿದೆಯಾ, ಮುಖದ ಆಕಾರ ಸರಿಯಾಗಿ ಬಂದಿದೆಯಾ, ಹೃದಯದ ಡೆವಲಪ್ಮೆಂಟ್ ಆಗಲಿ, ಕಿಡ್ನಿ ಡೆವಲಪ್ಮೆಂಟ್ ಆಗಲಿ ಎಲ್ಲನೂ ಸರಿಯಾಗಿ ಬಂದಿದೆಯಾ ಅಂತೇಳಿ ತಿಳ್ಕೊಳ್ಳೋದಕ್ಕೆ ಈ ಸ್ಕ್ಯಾನ್ ಮಾಡ್ತಾರೆ. ಈ ಸ್ಕ್ಯಾನಿಂಗು ಸ್ವಲ್ಪ ಲೇಟ್ ಆಗುತ್ತೆ. ಮನೆಯಿಂದನೇ 2ರಿಂದ 3 ಗ್ಲಾಸ್ ನೀರು ಕುಡ್ಕೊಂಡು ಹೋಗಿ ಮಗು ಯಾವ ಥರ ಮೂಮೆಂಟ್ ಮಾಡುತ್ತೋ ಅದ್ರ ಮೇಲೆಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರನೇ ಮನೆಯಿಂದನೇ ನೀರನ್ನ ಚೆನ್ನಾಗಿ ಕುಡ್ಕೊಂಡು ಹೋಗಿ. ಸ್ವಲ್ಪ ಲೇಟ್ ಆಗ್ಬೋದು. ಈ ಸ್ಕ್ಯಾನ್ ಮಾಡೋದ್ರಿಂದ ಏನೋ ತೊಂದರೆ ಆಗಲ್ಲ. ನಮ್ಮ ಮಗುಗೆ ಏನಾದರೂ ತೊಂದರೆ ಇದ್ದರೆ ಗೊತ್ತಾಗುತ್ತೆ ಈ ಸ್ಕ್ಯಾನಿಂಗಿಂದ. ಬೆಳೀತಿರೋ ಮಗುಗೆ ಮತ್ತು ಗರ್ಭಚೀಲಕ್ಕೆ ಬ್ಲಡ್ ಸಪ್ಲೈ ಸರಿಯಾಗಿದೆಯಾ ಅಂತ ತಿಳ್ಕೊಳ್ಳೋದಕ್ಕೂ ಈ ಒಂದು ಸ್ಕ್ಯಾನ್ನ ಮಾಡ್ತಾರೆ. ಈ ಸ್ಕ್ಯಾನಿಂದ 70% ಮಗುಗೆ ಏನಾದ್ರು ತೊಂದರೆ ಇದೆಯಾ ಇಲ್ವಾ ಅನ್ನೋದು ಕರೆಕ್ಟಾಗಿ ನಮಗೆ ಅಕ್ಯುರೇಟಾಗಿ ಗೊತ್ತಾಗುತ್ತೆ. ಮತ್ತು ಈ ಸ್ಕ್ಯಾನ್ ಆದಮೇಲೆ ಡಬಲ್ ಮಾರ್ಕರ್ ಅಂತ ಬ್ಲಡ್ ಟೆಸ್ಟ್ ಕೂಡ ಇರುತ್ತೆ. ಈ ಬ್ಲಡ್ ಟೆಸ್ಟಿಂದನೂ ನಮ್ಮ ಮಗುಗೆ ಏನಾದ್ರು ತೊಂದರೆ ಇದ್ದರೆ ಗೊತ್ತಾಗ್ಬಿಡುತ್ತೆ. ಈ ಬ್ಲಡ್ ಟೆಸ್ಟ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Bye friends.